ಇವತ್ತು ನಾವು ಈ gujarati boiler ಅಥವಾ ಅಸ್ತ್ರ ಒಲೆ ಅಂತಾರಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಂದರೆ ಇದು ನೀವು ಅಂಡೆ ಒಲೆ ಬದಲು ಅಥವಾ ಸೋಲಾರ್ ಗೀಸರ್ ಅದರ ಬದಲು ಈ ಥರದ್ದು ಹಾಕ್ಕೋಬೋದು. ತೋಟದ ಮನೇಲಾದರೆ ತುಂಬ ಯೂಸ್ ಆಗುತ್ತೆ ಇದು. ಸೋಲಾರ್ ಆದರೆ ನೀವು ಡೈಲಿ ಬಳಸ್ತಾ ಇರಬೇಕು, ನೀರು ಬಿಸಿಯಾದಾಗೆ ನೀವು ಖಾಲಿ ಮಾಡ್ತಾ ಇರಬೇಕಾಗತ್ತೆ, ಜಾಸ್ತಿ ದಿನ ಬಿಡೋಕ್ಕಾಗಲ್ಲ. ಇದು ಈ ಥರ ಅಂಡೆ ಒಲೆ ಆದರೆ ನಿಮ್ಗೆ ಯಾವಾಗ ಬೇಕೋ ಅವಾಗ ಬಿಸಿ ಮಾಡ್ಕೋಬೋದು. ಒಂದು ಫೈವ್ ಮಿನಿಟ್ಸ್ಗೆಲ್ಲ ತುಂಬ ಬಿಸಿ ಬಿಸಿಯಾದಂಥ ನೀರು ಬರುತ್ತೆ. ಮತ್ತು ಸ್ವಲ್ಪ ಸೌದೆ ಇದ್ದರೆ ಸಾಕು, ತುಂಬ ಬಿಸಿ ಬಿಸಿಯಾದಂಥ ನೀರು ಬರುತ್ತೆ. ಮತ್ತು ಮೇಯ್ನ್ ಏನಂದರೆ ಬಾತ್ರೂಮಲ್ಲಿ ಇವಾಗ ಟ್ಯಾಪಲ್ಲಿ ನಮಗೆ ಹೇಗೆ ಸೋಲಾರ್ ವಾಟ್ರ್ ಬರುತ್ತೋ ಸೇಮ್ ಅದೇ ರೀತಿ ಬರುತ್ತೆ. ಈಗ ಅಂಡೆ ಒಲೆಗಳಲ್ಲಾದರೆ ತೋಡ್ಕೋಬೇಕಲ್ವ, ಅದೆಲ್ಲ ಏನು ಸಮಸ್ಯೆ ಇರಲ್ಲ.
ಅಲ್ಲಿ ಕಾಲಾಗ ಹಾಕಲ್ಲ ಬಿಡಿ.
ಅದು ಆ ಥರದ್ದೆಲ್ಲ ಸೇಮ್ ಟ್ಯಾಪಲ್ಲೇ ಬಿಸಿನೀರು ಬರುತ್ತೆ.
ಹಂಗ್ ಬಿಡ ಹಂಗ್ ಬಿಡ ಹಂಗ್ ಬಿಡ ಹೇಳ್ತೀನಿ. ನೋಡಿ ಹಿಂಗೆ ಹಿಡ್ಕೊಂತ ಹಂಗಲ್ಲ ದೂರ ಕಡೆ.
ಇವತ್ತು ನಾವು ಅದನ್ನು ಫಿಟ್ ಮಾಡಿಸ್ತಾ ಇದ್ದೀವಿ. ನಮ್ಮದಲ್ಲಿ ಗ್ರಿಲ್ ಹಾಕಿರೋದ್ರಿಂದ ಆ ಥರ ಅದು ಸಂದಿಲೇ ಹೋಗಬೇಕು ಅಂತ ಇದು ಮಾಡ್ತಿದ್ದಾರೆ.
ಹಿಡ್ಬೇಕು, ಹಿಡ್ಕೋತೀಯಾ?
ಇಲ್ಲಾಂದರೆ ನೀವು ಅದು ಗ್ರಿಲ್ ಇಲ್ಲ ಅಂದಿದ್ದರೆ ಸ್ಟ್ರೈಟಾಗಿ ಫಿಟ್ ಮಾಡ್ಬೋದಿತ್ತು.
ಹಿಡ್ಕ ಅದಾದ್ ಬಿಡು, ಅವ್ನು ಹಿಡ್ಕತಾನೆ, ಬಿಗಿ ಹಿಡ್ಕ ನೀನು. ಅದು ಬಿಡು ನೀನು, ಅವ್ನು ಹಿಡ್ಕತಾನ, ಬಿಗಿ ಹಿಡ್ಕೊಳಲ್ವಾ? ಹ್ಞೂ, ಕಡಿಮೆ ಕೊಡು ನಂಗೆ.
malnad ಸೈಡ್ ತುಂಬ ಹೆಚ್ಚಾಗಿ ಈ ಒಲೆನ ಬಳಸ್ತಾರೆ. ಮತ್ತು ಇದರಲ್ಲಿ ಎರಡು ಮೂರು ಥರ ಒಲೆ ಬರುತ್ತೆ. ಇದು ನಾವು ತೊಗೊಂಡಿರೋದು ಸ್ಟೀಲ್ದು ವಿತ್ ಟೆಂಪ್ರೇಚರ್ ಮೀಟ್ರ್ ಇರುವಂಥದ್ದು. ಇನ್ನೊಂದು ಮೀಟರ್ ಏನಿರಲ್ಲ ಅಂದ್ಕೊಳ್ಳಿ, ಅದೇ ಥರ ಸ್ಟೀಲ್ದು ಬರುತ್ತೆ. ಮತ್ತು ಕಾಪರ್ದು ಒಲೆ ಸಹ ಬರುತ್ತೆ. ಇನ್ನೊಂದು ಏನಂದರೆ ಅದರಲ್ಲೇ ಅಟ್ಯಾಚ್ ಆಗಿರುವಂಥ ಅಡುಗೆ ಮಾಡ್ಕೊಳ್ಳೋ ಅಂಥ ಒಲೆನೂ ಫಿಟ್ ಆಗಿರುತ್ತೆ. ಏನು ಗೊತ್ತಾ, ಈ ಒಲೆಯಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಹೊಗೆ ಬರಲ್ಲ.
ಹ್ಞೂ,
ಅಂದರೆ ರೂಮು ಬೆಚ್ಚಗಿರ್ತಿ, malnad ಸೈಡ್ ತುಂಬ ಚಳಿ ಅಲ್ವ, ಸೊ ಹಾಗಾಗಿ ಅವರು ಒಲೆ ಅಟ್ಯಾಚ್ ಆಗಿರುವಂಥದ್ದು ತೊಗೊಳ್ತಾರೆ. ಅಡುಗೆ ಅಲ್ಲೇ ಮಾಡಿಬಿಡ್ತಾರೆ ಅವರು, ರೊಟ್ಟಿ ಬೇಯಿಸೋದು ಅದು ಇದು ಎಲ್ಲ ಅಲ್ಲೇ ಮಾಡ್ಕೊಂಬಿಡ್ತಾರೆ. ಆ ಥರ ಒಲೆನೂ ಸಿಗುತ್ತೆ. ಅಲ್ಲಿ ಹೊಗೆ ಬರ್ದಾಗ ಸುತ್ತ ಏನಾದರೂ ಸಿಮೆಂಟ್ ಹಾಕ್ಬೇಕಾ ಏನಿಲ್ವಾ ಇಲ್ಲಿ?
ಏನಿಲ್ಲ, ಇದು ಹೊಗೆ ಹಿಂಗೆ ಹೋಗ್ಬರ್ತದೆ, ಪಾಸ್ ಆಗೋದು.
ಅಲ್ಲ, ಇಲ್ಲಿ ಜಾಯಿಂಟು.
ಇದು ಗಮ್ ಹಾಕ್ತೀನಿ ಬಿಡಿ, ಗಮ್ ತಂದಿದ್ದೀನಿ.
ಹೌದಾ?
ಅಲ್ಲೈತೆ ಟ್ಯೂಬ್ ತಂದಿದ್ದೀನಿ ನೋಡಿ.
Okay okay.
ಬರಲ್ಲ, ಅಲ್ಲಾಡಲ್ಲ, ಗಾಳಿಗೆ ಅಲ್ಲಲಾಡೋದು.
ಬಿಡ್ಕೊಳ ಹಂಗೆ ಸುತ್ತ ಬಿಡಿ ಕೈಲಿ. ಹಾಂ, ನಿಧಾನಕ್ಕೆ ಹಂಗೆ ಹಂಗೆ ಏರ್ ತಗೊಳ್ಳಂಗೆ. ಹ್ಞೂ, ಇದು ಹಾಕಿ ಅಂಟ್ಕೊಂಬಿಟ್ರೆ ನೀವು ಕೇಳೋಕ್ಕೆ ಆಗಲ್ಲ, ಅದು ಬರೋವರೆಗೂ ಕಿತ್ತೋಗಲ್ಲ.
ಹೌದಾ?
ಆ ಥರ ಗಮ್ ಇದು.
ಏನೋ ಒಟ್ನಲ್ಲಿ ಲೀಕ್ ಆಗ್ಬಾರ್ದು.
ಅಲ್ಲಿ ಒಳಗೆ ತಗೊಂಡೋಗು ನೀನು, ಒಳಗೆ ತಗೊಂಡೋಗು, ಇಲ್ಲಿ ಹಿಡ್ದವೆ. ಅಲ್ಲಿ ತೊಗೊಂಡಾಗ ಹಾಕಿ ಆಮೇಲೆ ಹಾಕೋದು ಬಿಡು, ಹಾಕೋದು ಗೊತ್ತಾಯ್ತಲ್ಲ ಇಲ್ಲಿ.
ಟೆಸ್ಟ್ ಮಾಡೋಕ್ಕೆ ಅಂತ ಅವ್ರು ಸ್ವಲ್ಪ ಅಂಡೆ ಉರ್ಸೋಕೆ ಹೇಳಿದ್ರು. ಸೊ ಹಾಗೆ ಉರಿಸಿದ್ವಿ. ಹಾಗೆ ಮೇಲೆ ಬಂದೆ ನಾನು, ನೋಡಿದ್ರೆ ಇಲ್ಲೊಂದು ಸ್ವಲ್ಪ ನೀರು ಲೀಕ್ ಆಗ್ತಿತ್ತು. ಸೊ ಹಾಗಾಗಿ ಹೇಳಿದ್ವಿ ಅವ್ರಿಗೆ ನೀರು ಲೀಕ್ ಆಗ್ತಿದೆ ಅಂತ. ಹಾಗಾಗಿ ಅವರೇನು ಹೇಳಿದ್ರು ಅಂತಂದರೆ, ಇದು ಈ ಪ್ರೆಷರ್ ಹೋಗೋ ಪೈಪ್ ಇರುತ್ತಲ್ಲ, ಈ ಪೈಪು ಇಲ್ಲಿ ಓವರ್ ಟ್ಯಾಂಕ್ ಇದೆಯಲ್ಲ ನಮ್ಮದು, ಆ ಟ್ಯಾಂಕ್ಗಿನ್ನ ಹೈಟ್ ಇರಬೇಕಂತೆ. ಸೊ ಹಾಗಾಗಿ ಅದು ಕಮ್ಮಿ ಇದೆ, ಅದಕ್ಕೆ ಅವ್ರು ಇವಾಗ ಅದನ್ನು ಮತ್ತೆ ಸೇರಿಸ್ತಾ ಇದ್ದಾರೆ, ಇನ್ನೂ ಹೈಟ್ ಮಾಡ್ತಿದ್ದಾರೆ. ಪ್ಲಾಸ್ಟಿಕ್ ಹಾಕಿಲ್ವಲ್ಲ ಯಾಕೆ ಕೆಳಗಡೆಯಿಂದ?
ಇದು ಇವ್ ಇವು
ಈ ಪೈಪು ಪ್ಲಾಸ್ಟಿಕ್ ಹಾಕಿಲ್ಲ ಅಂತ ನೀವು ಕೇಳ್ತಾ ಇದ್ದಿರೋದಲ್ವಾ?
ಹಾಂ ಹಾಂ ಹಾಂ
ಇಲ್ಲಿ ಏನಾಗುತ್ತೆ ಅಂದರೆ ನೀರು ಓವರ್ ಹೀಟ್ ಕಾಯ್ದಾಗ ಇಲ್ಲಿ ಇಲ್ಲಿನ ತನಕ ಬಿಸಿನೀರು ಇದಾಗೋಗುತ್ತೆ.
ಹಾಂ ಹಾಂ
ಆ ಕಾರಣಕ್ಕೋಸ್ಕರ ಅದು ಹಾಕಿಲ್ಲ.
ಓಕೆ.
ಹಾಂ, ಜಿಯೋ ಪೈಪು ಅದಕ್ಕೋಸ್ಕರ ಹಾಕಿರೋದು.
ಹ್ಞೂ ಹ್ಞೂ ಹಾಂ
ಅದೇ ಆಗ್ತಿದ್ ಲೆಕ್ಕದಲ್ಲಿ ಅದು ಹೀಟ್ಗೆ ಬೆಂಡ್ ಆಗೇ ಆಗುತ್ತೆ.
ಹಾಂ ಹಾಂ
ಆ ಪ್ರೆಷರ್ಗೋಸ್ಕರ ಪ್ಲಾನ್ ಮಾಡಿರೋದು.
ಹ್ಞೂ
ತಿರ್ಗಾ ನೀವು ನಮ್ಮನ್ನ ಇನ್ನೊಂದ್ಸತಿ ಕರಿಬಾರ್ದು ಅಂತ.
ಕರಿಬಾರ್ದು ಅಂತ.
ನೀರು ಅಲ್ಲ ಇದು, ಆ ಕಡೆ ಹೋಗ್ತಾ ಇರೋದು ಬಿಸಿನೀರು, ಇದು ಏರ್ ಔಟು ಅಂತ ಅವರಿಗೆ.
ಹಾಂ, ಇದು ಬಿಸಿನೀರು.
ಹಾಂ, ಇದು ಬಿಸಿನೀರು, ಇದು ಒಳಗಡೆಗೆ ಹೋಗೋದು, ಇದು ಏರ್ ಔಟು.
ಹಾಂ ಹಾಂ ಇವಾಗ ಇದು ಈ ಸೋಲಾರಿಗೆ ಹೇಗೋ ಸೇಮ್ ಅದೇ ಥರ ಫಿಟ್ಟಿಂಗ್ ಅಲ್ವಾ?
ಹಾಂ, ಇದು ಒಂದು ಇದು ಸೋಲಾರ್ದು ಇದಕ್ಕೆ ಲಿಂಕ್ ಮಾಡಿದೀವಿ.
ಸೇಮ್. ಹ್ಞೂ ಹ್ಞೂ
ನೀವು ಸೋಲಾರ್ ಹಾಕೊಂಡ್ರೆ ಬಟ್ ಪೊಸಿಷನ್ನು ಇದನ್ನ ಆಫ್ ಮಾಡ್ಕೊಂಡೇಬೇಕು ಆ್ಯಕ್ಚುಲಿ, ಸರಿನಾ?
ಹಾಂ ಹಾಂ ಹಾಂ
ಇದಿಲ್ಲ ಅಂದರೆ ನೀರು ಇದಕ್ಕೆ ರಿಟರ್ನ್ ಬಂದ್ಬಿಡ್ತದೆ.
ಓಕೆ.
ಇದನ್ನ ಆಫ್ ಮಾಡ್ಕೊಂಡೇಬೇಕು ನೀವು.
ಹ್ಞೂ ಇವಾಗ ಈ ಮನೆಗೆ ಸೋಲಾರ್ ಇಲ್ಲ, ಸೊ ಹಾಗಾಗಿ ಇದರಿಂದನೇ ಆಗ್ತಿರೋದು.
ಸೋಲಾರ್ ಇಲ್ಲ ಈಗ, ಇದರಿಂದ ರನ್ನಿಂಗ್ ಆಯಿತು ಆಗ್ತಿರೋದು.
ಹ್ಞೂ
ಆ ಸೋಲಾರ್ ಹಾಕೊಂಡಾಗ ಇದನ್ನ ಆಫ್ ಮಾಡ್ಕೊಂಡೇಬೇಕು ನೀವು.
ಓಕೆ. ಇನ್ನು ಇಲ್ಲಿ ಇರೋದು ಎರಡೇ ಪೈಪು, ಒಂದಿದು ಒಂದಿದು, ಹೌದಲ್ವಾ?
ಒಂದು ಹೌದು,
ಒಂದು ಪ್ರೆಷರ್ದು, ಇದು ಒಂದು ಔಟ್ಲೆಟು.
ಹ್ಞೂ ಹೌದು.
ಇದು ಕೆಳಗಡೆ ಇದೇನು ಈ ಪೈಪು?
ಅದು ನೀವು ನೀರು ಜಾಸ್ತಿ ಇದು ತುಂಬ ದಿನ ಆಗುತ್ತೆ ತೊಳೆದೆ ತೊಳೆಯೋಕ್ಕೆ ಫುಲ್ಲು ಓಪನ್ ಮಾಡಿಬಿಟ್ಬಿಡ್ಬೇಕು.
ಹಾಂ ಹ್ಞೂ
ಇಷ್ಟು ಒಂದು ಮೂರು ತಿಂಗಳು ಅಂತ ಇದು ಕೊಟ್ಟಿರ್ತಾರೆ ಅವರು.
ಹಾಂ ಓಕೆ.
ಅದರಲ್ಲಿ ನೀವು ಆನ್ ಮಾಡಿಬಿಟ್ಬಿಡ್ಬೇಕು ನೀರು ವಾಶ್ ಮಾಡೋಕ್ಕೆ ಫುಲ್ ಆನ್ ಮಾಡಿಬಿಟ್ಟು.
ಟ್ಯಾಂಕ್ ವಾಶ್ ಮಾಡೋಕ್ಕೆ. ಹ್ಞೂ ಟ್ಯಾಂಕಲ್ಲಿ ಏನಾದರೂ ಇದ್ದಿದ್ರೆ ಎಲ್ಲ ಹೋಗುತ್ತೆ.
ಹಾಂ, ಫುಲ್ ಅದು ಎಷ್ಟು ಫಸ್ಟ್ ಹಿಡಿದಾಗ ಎಲ್ಲ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ. ಇದು ಇನ್ನು ಮೀಟ್ರು
ಹಾಂ, ಅದು ಮೀಟ್ರು ಅದು ಪ್ರೆಷರ್ ಎಷ್ಟು ಕಾಯುತ್ತೆ, ಹಾಂ, ಬಿಸಿ ಹೀಟಿಂಗು ಎಷ್ಟಾಗುತ್ತೆ ಅನ್ನೋದು.
ಎಷ್ಟು ಬಿಸಿ ಇದೆ ಅಂತ. ಹ್ಞೂ ಹ್ಞೂ ಈಗ ನಾವು ಒಲೆ ಉರಿಸ್ತಾ ಇದ್ದೀವಿ, ಚೆನ್ನಾಗಿ ಉರಿತಾ ಇದೆ. ಈಗ ನಿಮಗೆ ನೋಡ್ದಂಗೆ ಇನ್ಲೆಟ್ ಒಂದು ಒಂದು ತಣ್ಣೀರು ಪೈಪ್ ಒಂದು ಬರುತ್ತೆ, ಒಂದು ಹೊರಗಡೆ ಹೋಗೋಕ್ಕೆ ಬಿಸಿನೀರ್ದು ಒಂದು ಹೋಗುತ್ತೆ, ಇನ್ನೊಂದು ಪ್ರೆಷರ್ ಪೈಪು, ಅದು ಹೈಟ್ ಇರಬೇಕು, ಓವರ್ ಹೆಡ್ ಟ್ಯಾಂಕಿಗಿನ್ನ ತುಂಬ ಹೈಟ್ ಇರಬೇಕು, ಅದೊಂದು ಪೈಪು. ಇನ್ನು ಇದು ಇನ್ನೊಂದೊಂದು ಟ್ಯಾಂಕ್ ಕ್ಲೀನ್ ಮಾಡೋಕ್ಕೆ ಒಂದು ಪೈಪು. ಈಗ ನೀವು ನೋಡಿದ್ರಲ್ಲ, ಒಂದು ಸ್ವಲ್ಪನೂ ಹೊಗೆ ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಆಮೇಲೆ ನೀರು ತುಂಬ ಬೇಗ ಬಿಸಿ ಆಯಿತು. ಇದು ಆಲ್ರೆಡಿ ನಾವು ಫಿಟ್ ಮಾಡಿ ಎರಡು ತಿಂಗಳಾಗಿದೆ. ಸೊ ಹಾಗಾಗಿ ಇವಾಗ ವಿಡಿಯೋ ಮಾಡ್ತಿರೋದು ನಾನು, ಅಂದರೆ ಅಪ್ಲೋಡ್ ಮಾಡ್ತಿರೋದು.
ಬಗ್ಗೆ.
ಸೊ ಹಾಗೆ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು ನನಗೆ ಒಲೆ. ಆಮೇಲೆ ಕಾಸ್ಟ್ ಬಂದು ಇದು ಟ್ವೆಂಟಿ ತೌಸಂಡ್ ಆಯಿತು ನಮಗೆ, ನಾವು ಶೃಂಗೇರಿಯಿಂದ ತರಿಸಿದ್ದು.